ಪ್ರಶಸ್ತಿ ಬಂದು ಆಗಲೇ ಎರಡು ತಿಂಗಳಾಗ್ತಾ ಬಂತು. ಮತ್ತು ಅದೇ ಸಂಭ್ರಮ, ಅದೇ ಉತ್ಸಾಹ, ಅದೇ ಅಭಿಮಾನ ನಾನು ಎಲ್ಲ ಕನ್ನಡಿಗರಲ್ಲಿ ಇವತ್ತು ಕೂಡ ನಾನು ನೋಡ್ತಾ ಇದ್ದೀನಿ. ಎಲ್ಲ ಕೂಡ ಭಾಳ ಅತ್ಯಂತ ಉತ್ಸಾಹದಿಂದ ಇದನ್ನು ಅವರ ಮನೆ ಹಬ್ಬ ಮತ್ತು ಅವರ ವೈಯಕ್ತಿಕ ಗೆಲುವು ಅನ್ನೋ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ನನ್ನ ಮನದುಂಬಿದ ವಂದನೆಗಳು, ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಸುತ್ತೂರು ಮಠದವರು ಯಾವತ್ತಿಗೂ ಕೂಡ ನನ್ನನ್ನು ಆಶೀರ್ವಾದ ಮಾಡ್ತಾನೆ ಇರ್ತಾರೆ. ಸುತ್ತೂರಿಗೂ ಅವರು ಆಹ್ವಾನ ಮಾಡಿದರು, ಅವರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಹೇಳ್ತೀನಿ ನಾನು.
ಇಂಥ
ಮತ್ತು ಮತ್ತೆ ಮಹಿಳೆ ಮತ್ತು ಸಾಹಿತ್ಯ ಮತ್ತು ಮಹಿಳಾ ಸಾಹಿತ್ಯ ಈ ಥರದ ವರ್ಗೀಕರಣವನ್ನು ಬಿಡಿ ದಯಮಾಡಿ. ಮನುಷ್ಯಳು ಅಂತಲೇ ಹೇಳಿ ಸಾಹಿತ್ಯ ಮತ್ತು ಒಂದು ಮನಸ್ಸಿನ ಅಂತರ್ ಸಂಬಂಧ ಅದನ್ನು ನಾವು ಗಮನಿಸ್ಬೇಕು.
ಅಲ್ಲಲ್ಲ, ಅವ್ರು ಅವ್ರ ಅವರ ಸಾಧನೆ ಯಾವ ರೀತಿಯಾಗಿ ಮುಂದುವರಿತಾ ಇದೆ ಅಂತ ಮೇಡಮ್.
ದಯಮಾಡಿ ನನಗೆ ಅಲ್ಲಿ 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 ಅದು ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಮೊದಲಿನಿಂದಲೂ ತುಂಬ ಕ್ರಿಯೇಟಿವ್ ಆಗಿ ಸೃಜನಶೀಲವಾಗಿ ಅವರು ಇನ್ವಾಲ್ವ್ ಆಗಿದ್ದಾರೆ.
ಅದು ವರ್ಗೀಕರಣ ಅಲ್ಲ, ವರ್ಗೀಕರಣ ಅಲ್ಲ, ಅದು ಸಾಧನೆ ಹೇಗೆ ನಡೀತಾ ಇದೆ ಅಂತೇಳಿ
ಈಗಲೂ ಕೂಡ ಇನ್ನೂ ಹೆಚ್ಚು, ಯಾಕೆಂದರೆ ಅವ್ರಿಗೆ ಇನ್ನೂ ಹೆಚ್ಚು ಆತ್ಮವಿಶ್ವಾಸ ವೃದ್ಧಿಸಿದೆ. ಒಂದು ತುಂಬ ಲೋಕಲ್ ಅಂತ ಏನು ಹೇಳ್ತಾರೆ ಮತ್ತು ರೀಜನಲ್ ಅಂತ ಏನು ಹೇಳ್ತಾರೆ ಅಂಥ ಭಾಷೆಗೂ ಕೂಡ ಒಂದು ಜಾಗತಿಕ ಮನ್ನಣೆ ಸಿಕ್ಕಿರೋದು ಅವರೆಲ್ಲರಿಗೂ ಕೂಡ ಬಹಳಷ್ಟು ಪ್ರೋತ್ಸಾಹವನ್ನು ಕೊಟ್ಟ ಹಾಗಾಗಿದೆ. ಅವರೆಲ್ಲರೂ ಕೂಡ ಅತ್ಯಂತ ಹೆಚ್ಚು ಹೆಚ್ಚಾಗಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಅದು ಸಂತೋಷದ ಬೆಳವಣಿಗೆ.
ಅವ್ರಿಗೆ ಮತ್ತಷ್ಟು
ಪ್ಲೀಸ್, ನನಗೆ ಗೊತ್ತಿಲ್ಲ ರೀ, ಕೂಸು ಹುಟ್ಟೋಕೆ ಮುಂಚೆ ನನ್ನ ಕುಲಾವಿ ಹೊಲ್ಸೋದಿಲ್ಲ ನಾನು.
ಮೇಡಮ್, ಮೋದಿ ಅವರು ಏನಾರ ವಿಶ್ ಮಾಡಿದ್ರ ಮೇಡಮ್?
ಇಲ್ಲ, ಮೋದಿಯವರು ನನ್ನ ನನಗೆ ಅವರು ದ ಇದು ಕಂಗ್ರಾಜುಲೇಟ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. I am hopeful about it.